ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಬ್ಲೌಸ್ ಅನ್ನ ಕಟ್ ಮಾಡಿ ತೋರಿಸ್ತೀನಿ. ನನಗೆ ತುಂಬಾ ತುಂಬಾ ದಿನ ನಂತರ ನಾನು blouse cutting ವಿಡಿಯೋಸ್ ಅನ್ನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ನನಗೆ ತುಂಬಾ ಜನ ಕ್ವಶನ್ಸ್ ಮಾಡಿ ಕೇಳ್ತಾರೆ. ಏನಂದ್ರೆ ಈ ಪ್ರತಿಯೊಬ್ಬರಿಗೂ ಟೈಲರಿಂಗ್ ಕಲಿಯೋರಿಗೆ ಸ್ಟಾರ್ಟಿಂಗ್ ಬಂದು ಅವ್ರಿಗೆ ಶೋಲ್ಡರ್ ಡ್ರಾಪ್ ಅನ್ನೋದೆಲ್ಲ ತುಂಬಾ ಸಮಸ್ಯೆ ಆಗುತ್ತೆ. ಅದ್ರ ಬಗ್ಗೆನೇ ನನಗೆ ಜಾಸ್ತಿ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಫೇಸ್ಬುಕ್ಕಲ್ಲಿ ಕೂಡ ತುಂಬಾ ಅಂದ್ರೆ ಫೇಸ್ಬುಕ್ಕಲ್ಲಿ ತುಂಬಾ ಕ್ವಶನ್ಸ್ ಅದ್ರ ಬಗ್ಗೆನೇ ಕೇಳ್ತಾರೆ ಸ್ನೇಹಿತರೆ. ಕಲಿತಾ ಇದ್ದೀರಿ ಅಂದ್ರೆ ನೀವು ಖಂಡಿತವಾಗಿ ಮೊದಲಿಗೆ ಬಂದು ನೀವು ಅಳತೆ ಬ್ಲೌಸಿಂದಾನೇ ನೀವು ಕಟ್ ಮಾಡೋದನ್ನ ಕಲಿಬೇಕು. ನೀವು 100% ನೀವು ಶೋಲ್ಡರ್ ಡ್ರಾಪ್ ಆಗುತ್ತಲ್ಲ, ಅವೆಲ್ಲ ಪ್ರಾಬ್ಲಮ್ಗಳು ನಿಮಗೆ ಬರೋದಿಲ್ಲ ಅಳತೆ ಬ್ಲೌಸಿಂದಾನೇ ನೀವು ಕಟ್ ಮಾಡಿದ್ರೆ. ನೀವೇನಾದರೂ ಸ್ಟಾರ್ಟಿಂಗ್ ಬಂದು ನೀವು ಬಾಡಿ ಮೆಜರ್ಮೆಂಟು ಅಥವಾ ಈ ಚಾರ್ಟ್ ಮೆಜರ್ಮೆಂಟ್ ಪ್ರಕಾರ ಏನಾದರೂ ನೀವು ಕಟ್ ಮಾಡಕ್ ಹೋದ್ರೆ ನಿಮಗೆ ಖಂಡಿತ ಫೇಲ್ಯೂರ್ ಆಗ್ತಿರೋದ್ರಲ್ಲಿ ಅವು ಪ್ರಾಬ್ಲಮ್ ಅನ್ನೋದು ತುಂಬಾ ಬರುತ್ತೆ ಸ್ನೇಹಿತರೆ. ನೋಡಿ, ನನಗೆ ಶೋಲ್ಡರ್ ಡ್ರಾಪ್ ಅನ್ನೋದು ನನಗೆ ಜೀರೋ ಇಲ್ಲ, ಒಂದು 99% ಬರೋದೇ ಇಲ್ಲ. ಸ್ಟಾರ್ಟಿಂಗಿಂದನೂ ನಮಗೆ ಕಮ್ಮಿ ಅದು. ಏನಕ್ಕಂದ್ರೆ ನಾವು ಜಾಸ್ತಿ ಅಳತೆ ಬ್ಲೌಸಿಂದಾನೇ ನಾವು ಕಟ್ ಮಾಡಿ ಸ್ಟಿಚ್ ಮಾಡ್ತೀವಿ. ಹಾಗಾಗಿ ನಾವು ಬಾಡಿ ಮೆಜರ್ಮೆಂಟನ್ನು ತಗೊಳೋದು ಕಡಿಮೆ. ಹಾಗಾಗಿ ನೀವು ಸ್ಟಾರ್ಟಿಂಗಲ್ಲಿ ಇವಾಗ ಏನಾದರೂ ನಮ್ಗೆ ಗೊತ್ತಾಗುತ್ತೆ ನೋಡಿ, ನಾವು ಬಾಡಿ ಮೆಜರ್ಮೆಂಟ್ ತಗೊಂಡು ಕೂಡ ನಾವು ಸ್ಟಿಚ್ಚನ್ನು ಮಾಡ್ಬೋದು. ಏನಕ್ಕಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಅದೆಲ್ಲದೂ ಕೂಡ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಮೊದಲಿಗೆ ಬಂದು ಅಳತೆ ಬ್ಲೌಸಿಂದ ನೀವು ಯಾವುದೇ ಕಾರಣಕ್ಕೂ ಕಲಿಬೇಕು ನೋಡಿ, ಇಲ್ಲಾಂದ್ರೆ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಪ್ರಾಬ್ಲಮ್ಗೆ ನಿಮ್ಗೆ ಸೊಲ್ಯೂಷನ್ ಸಿಗೋದಿಲ್ಲ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಆದಷ್ಟು ನಾನು ನಮಗೆ ಗೊತ್ತಿರೋ ಟಿಪ್ಸನ್ನು ಹೇಳ್ತೀನಿ ನಾನು ನಿಮಗೆ. ನೋಡಿ, ಮೊದಲಿಗೆ ಬಂದು ನಾನು ಇವಾಗ ಒಂದು ಸಾದಾ ಬ್ಲೌಸನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಇದು ಮೆಜರ್ಮೆಂಟ್ ಬ್ಲೌಸು. ಈ ಬ್ಲೌಸ್ಗೆ ನಾವು ಇದೇ ಬ್ಲೌಸ್ ಅಳತೆ ಬ್ಲೌಸಿಂದ ನಾವು ಇವಾಗ ಒಂದು ಬ್ಲೌಸನ್ನು ಕಟ್ ಮಾಡೋಣ. ಈಗ ನಾವು ಏನು ನೋಡ್ಕೋಬೇಕಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಅನ್ನ ನೋಡ್ಕೋಬೇಕು. ನೋಡಿ, ನಾನು ಫ್ರಂಟ್ ಆದ್ರೂ ಓಕೆ, ಬ್ಯಾಕ್ ಆದ್ರೂ ಓಕೆ. ಇದು ಬ್ಯಾಕ್ ಡೀಪ್ ಜಾಸ್ತಿ ಇಲ್ಲ ಸ್ನೇಹಿತರೆ ಇದು. ಹಾಗಾಗಿ ನಾನು ನೋಡಿ ನೀಟಾಗಿ ಈ ಥರ ಬ್ಲೌಸನ್ನು ಹಾಕೊಂಡಿದ್ದೀನಿ. ಫ್ರಂಟ್ ಆದ್ರೂ ತಗೋಬೋದು, ಬ್ಯಾಕ್ ಆದ್ರೂ ತಗೋಬೋದು. ನಾವು ಟೋಟಲ್ ಹಾಫ್ ಮೆಜರ್ಮೆಂಟ್ ಅನ್ನ ತಗೊಂತಾ ಇದ್ದೀನಿ ನಾನು. ನೋಡಿ, ಚೆಸ್ಟ್ ಮೊದಲಿಗೆ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇದು ಬಂದು 21 ಇಂಚು ರೆಡಿ ಇದೆ ಸ್ನೇಹಿತರೆ. ಓಕೆ, 21 ಇಂಚು ಟೋಟಲ್ ಚೆಸ್ಟ್ ಮೆಜರ್ಮೆಂಟ್ ಬಂದು ಒಂದ್ ಸೈಡ್ ಇದೆ. ಅಂದ್ರೆ ಎರಡು ನಾವು ಇಂಟು ಮಾಡಿದಾಗ 21 ನಾವು 2 ಬೈ 2 ಇಂಟು ಮಾಡಿದಾಗ ನಮಗೆ 42 ಚೆಸ್ಟ್ ಮೆಜರ್ಮೆಂಟ್ ಆಗುತ್ತೆ. ಇವಾಗ ಬಂದು ನಮಗೆ 42 ಚೆಸ್ಟ್ ಮೆಜರ್ಮೆಂಟ್ ಬೇಕು. ಹಾಗೆ ನೋಡಿ, ಸೊಂಟದ ಅಳತೆ ಬಂದು ಎಷ್ಟು ಬೇಕಂತ ನೋಡ್ಕೊಳ್ಳೋಣ. ನಮಗೆ ಸೊಂಟದ ಅಳತೆಗೆ ಇಲ್ಲಿ ನಾವು ಉಕ್ಸ್ ಪಟ್ಟಿನ ಲೆಸ್ ಮಾಡ್ಕೋಬೇಕು. ಸೊಂಟದ ಅಳತೆಗೆ ನೋಡ್ಕೋಬೇಕಾ. ನೋಡಿ, ಇದು ಟೋಟಲ್ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ನಾನು ಇಲ್ಲಿ ಉಕ್ಸನ್ನ ಹಾಕಿದ್ದೀನಿ. ಇದು ಬಂದು ಸ್ನೇಹಿತರೆ 18.5 ಅಂದ್ರೆ 19 ಇದೆ ನೋಡಿ. 19 ಅಂದ್ರೆ ಅಲ್ಲಿಗೆ 38, 38 ಸೊಂಟದ ಅಳತೆ ಆಯಿತು. ನೋಡಿ, ಚೆಸ್ಟ್ ಬಂದು 42, 38 ಕೆಳಗಡೆ ಸೊಂಟದ ಅಳತೆ ಬಂದು ಈ ಮೆಜರ್ಮೆಂಟ್ ಇದೆ. ಹಾಗೆ ಇವಾಗ ಟೋಟಲ್ ಲೆಂತ್ ಅನ್ನ ನೋಡ್ಕೊಳ್ಳೋಣ. ಇದನ್ನು ಕೂಡ ನೋಡಿ ಬ್ಯಾಕ್ ಸೈಡು ನಾವು ನೋಡ್ಕೋಬಹುದು. ನೋಡಿ, ಶೋಲ್ಡರ್ ಇಂದ ಮೇಲ್ಗಡೆಯಿಂದ ಮೆಜರ್ಮೆಂಟ್ ತಗೊಂತ ಇದ್ದೀನಿ.
ಇದು 15 ಇಂಚು ಟೋಟಲ್ ಲೆಂತ್ ಇದೆ ಸ್ನೇಹಿತರೆ. ಇದು ಉದ್ದ ಬಂದು 15 ಇಂಚ್ ಇದೆ. ನೋಡಿ, ಇವಾಗ ಈ ಮೆಜರ್ಮೆಂಟ್ಗೆ ನಾನು ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನಿಮ್ಗೆ ಇದೇ ರೀತಿನೇ ನೀವು ಫಾಲೋ ಮಾಡಿ ಸ್ನೇಹಿತರೆ, 100% ನಿಮಗೆ 99% ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ನನಗೆ ತುಂಬ ಜನ ಕೇಳ್ತಾರೆ, ಏನಂದ್ರೆ ಫೇಸ್ಬುಕ್ಕಲ್ಲಿ ಕೂಡ ತುಂಬ ಮೆಸೇಜ್ ಮಾಡ್ತಾರೆ, ಬಟ್ ಮೆಸೇಜಲ್ಲೇ ಎಲ್ಲ ರಿಪ್ಲೈ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಹಾಗಾಗಿ ನಾವು ವಿಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ಈ ವಿಡಿಯೋಸಲ್ಲಿ ಇನ್ ಡೀಟೇಲ್ ಆಗಿರುತ್ತೆ, ಒಬ್ಬೊಬ್ಬರಿಗೆ ಮೆಸೇಜ್ ಇಷ್ಟೆಲ್ಲ ಡೀಟೇಲ್ ಆಗಿ ನಾವು ಟೈಪ್ ಮಾಡಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೀವು ವಿಡಿಯೋಸನ್ನು ನೋಡ್ಕೋಬೇಕು. ನೋಡಿ, ಇವಾಗ ಮೊದಲಿಗೆ ಬಂದು ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಸೆಂಟರ್ಗೆ ಫೋಲ್ಡ್ ಹಾಕೊಂಡಿದ್ದೀನಿ. ನೋಡಿ, ಕ್ಲೋಸಿಂಗ್ ಸೈಡ್ ಬಂದು ನನ್ನ ಕಡೆ ಹಾಕೊಂಡಿದ್ದೀನಿ. ಇದು ಬಂದು ಸ್ನೇಹಿತರೆ 1 ಮೀಟರ್ ಬಟ್ಟೆ ಇದೆ ಇದು. ನೋಡಿ, ಇಲ್ಲಿ ಹಾಫ್ಗೆ ಮಾರ್ಕ್ ಇದೆ. ಹಾಫ್ಗೆ ಮಾರ್ಕ್ ಬಂದು 19 2 19.5 ಇದೆ. 19.5 ಅಂದರೆ ನಮಗೆ 39ಕ್ಕೆ 1 ಮೀಟರ್ ಆಗುತ್ತೆ. ಹಾಗಾಗಿ ನೋಡಿ, 19.5 ಇಂಚು ನಾವು ಇಂಟು ಮಾಡಿದಾಗ ನಮಗೆ ಟೋಟಲ್ ಬಂದು 39 ಆಗುತ್ತೆ. 39ಕ್ಕೆ ನಮಗೆ 1 ಮೀಟ್ರು ಟೋಟಲ್ ನಮಗೆ ಬರೋದು. ನೋಡಿ, ಇವಾಗ ಮೊದಲಿಗೆ ಬ್ಯಾಕ್ ಪಾರ್ಟನ್ನು ರೆಡಿ ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದು ನಾವು ಸಾದಾ ಬ್ಲೌಸ್ ಆಗಿರೋದ್ರಿಂದ ನಾವು ಕೆಳಗಡೆಗೆ 2 ಇಂಚು ಪಟ್ಟಿಗೋಸ್ಕರ ಬಿಡಬೇಕಾಗುತ್ತೆ. ಹಾಗಾಗಿ ಮೊದಲಿಗೆ ನಾನು 2 ಇಂಚಿಗೆ ನೋಡಿ ಇಲ್ಲಿ ಪಟ್ಟಿ ಹಾಕಂತ ಇದ್ದೀನಿ. ನಿಮಗೆ ಬಟ್ಟೆ ಏನಾದ್ರು ಶಾರ್ಟೇಜ್ ಇತ್ತು ಅಂದ್ರೆ ಒಂದು ಹಾಫ್ ಇಂಚ್ ಬಿಟ್ಕೊಂಡು ಇದಕ್ಕೆ ನೀವು ಎಕ್ಸ್ಟ್ರಾ ಒಂದು ಪೀಸನ್ನು ಕೊಟ್ಕೋಬಹುದು. ನೋಡಿ, ನೀವು ಎಷ್ಟಾದ್ರೂ ಬಿಟ್ಕೊಳ್ಳಿ, ನಿಮಗೆ ಜಾಸ್ತಿ ಬಟ್ಟೆ ಇದ್ರೆ ಜಾಸ್ತಿ ಬಿಡ್ಬೋದು. ನಾನು ಆದಷ್ಟು ಕಡಿಮೆನೇ ಬಿಡ್ತಾ ಇದ್ದೀನಿ. ನೋಡಿ, ಇವಾಗ ಟೋಟಲ್ ಲೆಂತ್ ಬಂದು ಎಷ್ಟಿದೆ, 15 ಇದೆ. ಇಲ್ಲಿಂದ ನಾನು 15 ಇಂಚಿಗೆ ಒಂದು ಮಾರ್ಕು, ಹಾಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಮೇಲ್ಗಡೆ ಶೋಲ್ಡರ್ಗೋಸ್ಕರ. ನೋಡಿ, ಪ್ಲಸ್ ನಿಮ್ಮದು 15 ಇಂಚು ನಾನು ಮೆಜರ್ಮೆಂಟ್ ಇದೆ ನಾನು ಬ್ಲೌಸಿಂದು. ನೀವು ಬಂದು 14 ಇದ್ರೆ 14 ಇಡಿ, ಪ್ಲಸ್ ಹಾಫ್ ಇಂಚು ಮೇಲಕ್ಕೆ ಶೋಲ್ಡರ್ ಮಾರ್ಜಿನ್ ತಗೊಳ್ಳಿ. ನೋಡಿ, ಇಲ್ಲಿ ನಾನು ಶೋಲ್ಡರ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನಾವು ಇವಾಗ ಟೋಟಲ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ವಿ. ಚೆಸ್ಟ್ ಬಂದು 42, ವೇಸ್ಟ್ ಬಂದು 38 ಇದೆ, 39 ಇದೆ, 38 ಇಡೋಣ. ವೇಸ್ಟ್ ಮೆಜರ್ಮೆಂಟ್ ಬಂದು 38, ಚೆಸ್ಟ್ ಮೆಜರ್ಮೆಂಟ್ ಬಂದು 42, ಲೆಂತ್ ಬಂದು 15 ಇಂಚು. ನಾವು ಇವಾಗ ಮೆಜರ್ಮೆಂಟ್ ಅನ್ನ ತಗೊಂಡಿದ್ದೀವಿ. ಇವಾಗ ಬಂದು ಸ್ನೇಹಿತರೆ, ಇದಕ್ಕೆ ನೆಕ್ ವಿಡ್ತ್ ಅನ್ನ ಎಷ್ಟು ಇಡಬೇಕು ಅಂದ್ರೆ ನೋಡಿ, ಇದರಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟು. ನಾನು ಈ ಮೆಜರ್ಮೆಂಟ್ಗೆ ಸ್ನೇಹಿತರೆ 2 ಕಾಲು ಇಟ್ಟರೆ ಸಾಕಾಗುತ್ತೆ. 2 ಕಾಲು ಇಟ್ಟರೆ ನಮಗೆ ಅಲ್ಲಿಗೆ 2.5 ಇಂಚು ರೆಡಿ ಆಗುತ್ತೆ. ಒಂದ್ ಸೈಡ್ ಬಂದು 2.5 ಇಂಚು ರೆಡಿ ಆದ್ರೆ ಇನ್ನೊಂದ್ ಸೈಡ್ ಬಂದು 2.5, ಅಲ್ಲಿಗೆ ಟೋಟಲ್ ಬಂದು 5 ಇಂಚು ನೆಕ್ ವಿಡ್ತ್ ಆಗುತ್ತೆ. ನೋಡಿ, ಒಂದ್ಸರಿ ಬೇಕಾದ್ರೆ ನೀವು ಬ್ಲೌಸ್ ಅನ್ನ ಈ ರೀತಿ ಇಟ್ಟು ನೀವು ನೆಕ್ ವಿಡ್ತ್ ಅನ್ನ ಚೆಕ್ ಮಾಡ್ಕೋಬಹುದು ಎಷ್ಟು ಇದೆ ಅಂತೇಳಿ. ನೋಡಿ, ಈ ತರ ಬ್ಲೌಸ್ ಅನ್ನ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಅಕ್ಯುರೆನ್ಸಿ ಬರಲ್ಲ ನಿಮಗೆ ಹೊಸದಾಗಿ, ಹಾಗಾಗಿ ನೀವು 2 ಇಂಚು 2.25 ಇಂಚುವರೆಗೂ ಇಡ್ಬೋದು ಸ್ನೇಹಿತರೆ.
ನೋಡಿ ಇಲ್ಲಿ ಇದು ಟೋಟಲ್ ಬಂದು 5 ಇಂಚು ರೆಡಿ ಇದೆ. 5 ಇಂಚು ನಮಗೆ ರೆಡಿ ಬೇಕಾಗಿರೋದ್ರಿಂದ ನಾವು ಎರಡು ಕಾಲು ನೋಡಿ, ಐದರ ಅರ್ಧ ಬಂದು ಎರಡೂವರೆ ಆಗುತ್ತೆ. ಎರಡೂವರೆ ಕಾಲು ಇಂಚು ಕಡಿಮೆ ಇಡಬೇಕು ನಾವು. ಕಾಲು ಇಂಚು ನಾವು ಸ್ಟಿಚಿಂಗ್ ಅಲ್ಲಿ ಆ್ಯಡ್ ಆಗುತ್ತೆ ಅದು. ಅವಾಗ ಟೋಟಲ್ ಬಂದು ನಮಗೆ 2.5 ಇಂಟು 5 ಇಂಚು ನಮಗೆ ಟೋಟಲ್ ನೆಕ್ ವಿಡ್ತ್ ಆಗುತ್ತೆ. ನೋಡಿ ಇಲ್ಲಿ ನಾನು ಎರಡು ಕಾಲು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ 2.5 ಇಂಚು ರೆಡಿ ಆಗುತ್ತೆ ಸ್ಟಿಚಿಂಗ್ ಆದ್ಮೇಲೆ. ನೋಡಿ ಇವಾಗ ಇದರಲ್ಲಿ ಶೋಲ್ಡರ್ ಎಷ್ಟಿದೆಯೋ ಆಸ್ it is ಹಂಗೆ ಇಡೋಣ. ನೋಡಿ ಇದು ನಿಮಗೆ ಪರ್ಫೆಕ್ಟ್ ಆಗಿ ಮೆಜರ್ಮೆಂಟ್ ಬರುತ್ತೆ. ಇದು ಶೋಲ್ಡರ್ ಡ್ರಾಪ್ ಅನ್ನೋದು ನಿಮಗೆ ಕಡಿಮೆ, ಏನಕ್ಕಂದ್ರೆ ಆಲ್ರೆಡಿ ರೆಡಿ ಬ್ಲೌಸ್ ಇರುತ್ತೆ. ಈ ಬ್ಲೌಸ್ ಅಲ್ಲಿ ಅವರಿಗೆ ಏನು ಪ್ರಾಬ್ಲಮ್ ಇರಲ್ಲ. ನಿಮಗೆ ಅವರು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದ್ರೆ ಖಂಡಿತ ಅವರಿಗೆ ಪ್ರಾಬ್ಲಮ್ ಇರಲ್ಲ, ಇಲ್ಲದೆ ಇರೋದಕ್ಕೆ ಇದನ್ನ ಕೊಟ್ಟಿರ್ತಾರೆ ನಿಮಗೆ. ಹಾಗಾಗಿ ನೀವು ಆಸ್ it is ಇದನ್ನ ಕಾಪಿ ಮಾಡೋಕ್ಕೆ ಪ್ರಯತ್ನ ಮಾಡಿ ನೀವು. ನೋಡಿ ಇದು ಟೋಟಲ್ ಬಂದು 3.5 ಇದೆ. ನೋಡಿ 3.5 1 ಪಾಯಿಂಟ್ ಎಕ್ಸ್ಟ್ರಾ ಇಡ್ತಾ ಇದ್ದೀನಿ. ನೋಡಿ ಪೈಪಿಂಗ್ ಮಾಡ್ತೀವಿ ಅಂದ್ರೆ 1 ಪಾಯಿಂಟ್ ಇಟ್ಟರೆ ಸಾಕು ಎಕ್ಸ್ಟ್ರಾ ಮಾರ್ಜಿನ್ ಅನ್ನ. ಪೈಪಿಂಗ್ ಮಾಡಲ್ಲ, ನಾವು ಫೋಲ್ಡಿಂಗ್ ಮಾಡ್ತೀವಿ ಅಂದ್ರೆ ಕಾಲು ಇಂಚ್ ಇಡಬೇಕಾಗುತ್ತೆ. ನಾನು 1 ಪಾಯಿಂಟ್ ಇಡ್ತಾ ಇದ್ದೀನಿ. ನೋಡಿ ಇವಾಗ ಇದೆಷ್ಟಿದೆ, 3.5 ಇದೆ. ನೋಡಿ 3.5 ಇದೆ. 1 ಪಾಯಿಂಟ್ ನಾನು ಎಕ್ಸ್ಟ್ರಾ ಇಡ್ತಾ ಇದ್ದೀನಿ. 3.5 1 ಪಾಯಿಂಟ್ ಇಡ್ತಾ ಇದ್ದೀನಿ. ನೋಡಿ ಇದು ಮಾರ್ಜಿನ್ ಸೇರಿಸಿ ನಾನು ಅಲ್ಲಿ ಮೆಜರ್ಮೆಂಟ್ ತಗೊಂಡಿದ್ದೀನಿ. ಇಲ್ಲಿ ಏನು ನಾವು ಸ್ಲೀವ್ ಅನ್ನು ಅಟ್ಯಾಚ್ ಮಾಡ್ತೀವಿ ಅದನ್ನು ಮಾರ್ಜಿನ್ ಸೇರಿಸಿ ನಾನು ಮೆಜರ್ಮೆಂಟ್ ತಗೊಂಡಿದ್ದೀನಿ. ಟೋಟಲ್ ಬಂದು ನೋಡಿ 6. ನೀವು ಇದರಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, 42 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ 38 ವೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಮಗೆ 6 ಇಂಚು ಸಾಕು. ಹಾಗೆ ನೆಕ್ ಲೆಂತ್ ಕೂಡ ಇದರಲ್ಲಿ ವೇರಿಯೇಷನ್ ಆಗುತ್ತೆ, ಅದು ಕೂಡ ನಮಗೆ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ನೋಡಿ ಇವಾಗ ನಾವು ಶೋಲ್ಡರ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ವಿ. ಆರ್ಮೋಲ್ ಡೌನಿಂಗ್ ಅನ್ನ ಹೆಂಗ್ ಮಾರ್ಕ್, ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ನಾವು ವೇಸ್ಟ್ ಚೆಸ್ಟ್ ಎರಡನ್ನೂ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ವೇಸ್ಟ್ ಬಂದು 38 ಇದೆ. ಇದನ್ನ 4ರಿಂದ ನಾವು ಡಿವೈಡ್ ಮಾಡಿದಾಗ ನಮಗೆ 9.5 ಬರುತ್ತೆ. 9.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನೋಡಿ 1 ಇಂಚು ನಾನು ಡಾಟ್ಗೋಸ್ಕರ ಆ್ಯಡ್ ಮಾಡ್ತಾ ಇದ್ದೀನಿ 1 ಇಂಚನ್ನ. ಹಾಗೆ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಓಕೆ, ಇವಾಗ ಬಂದು ಸ್ನೇಹಿತರೆ ಇಲ್ಲಿ ನಮಗೆ ಆರ್ಮೋಲ್ ಪಾಯಿಂಟ್ ಗೊತ್ತಿಲ್ಲ, ಡೌನಿಂಗ್ ಪಾಯಿಂಟ್ ಒಂದು ಅಂದಾಜಲ್ಲಿ ಒಂದು 6 ಇಂಚು ಶೋಲ್ಡರ್ ಇದ್ದಾಗ ನಾವು ಒಂದು 5.5 ಇಂಚು ಲೆಕ್ಕಕ್ಕೆ ಒಂದು ಚೆಸ್ಟ್ ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಡೌನ್ ಅಲ್ಲ ಮಾರ್ಕಿಂಗ್, ಚೆಸ್ಟ್. ನೋಡಿ ಇವಾಗ 42 ಇದೆ. 42 ನಾವು 4ರಿಂದ ಡಿವೈಡ್ ಮಾಡಿದಾಗ ನಮಗೆ ಒಂದು ಸೈಡ್ ಬಂದು 42 ಅರ್ಧ, ನಾಲ್ಕನೇ ಒಂದು ಭಾಗ ಬಂದು 10.5 ಬರುತ್ತೆ. ನೋಡಿ 10.5 ಇಂಚುಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇವಾಗ ಇದಕ್ಕೆ ಲೈನ್ ಹಾಕೋಣ. ನೋಡಿ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಹೊಸದಾಗಿ ಯಾರು ಟೈಲರಿಂಗ್ ಕಲಿತಾ ಇದ್ದೀರಾ ಅವರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ ನಾವು ಸೊಂಟದಳತೆನ ಕೂಡ ಮಾರ್ಕ್ ಮಾಡ್ಕೊಂಡಿದೀವಿ, ಚೆಸ್ಟ್ ಮಾರ್ಕ್ ಮಾಡ್ಕೊಂಡಿದೀವಿ, ಆರ್ಮೋಲ್ ಡೌನಿಂಗ್ ಅನ್ನ ನಾವು ಮಾರ್ಕ್ ಮಾಡ್ಕೊಂಡಿಲ್ಲ. ಹಾಗೆ ನೆಕ್ ಲೆಂತ್ ಅನ್ನ ಕೂಡ ನಾವು ಮಾರ್ಕ್ ಮಾಡ್ಕೊಂಡಿಲ್ಲ. ನೋಡಿ ಇಲ್ಲಿಗೆ ಶೋಲ್ಡರ್ ಕೂಡ ಮಾರ್ಕ್ ಮಾಡ್ಕೊಂಡಿದೀವಿ. ಶೋಲ್ಡರ್ ಬಂದು 6 ಇಂಚ್ ಬಂತು.
ಇವಾಗ ಒಂದು ಸ್ನೇಹಿತರೆ, ಅಳತೆ ಬ್ಲೌಸಿಂದ ನಾವು ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಕಂಡುಹಿಡಿಯುತ್ತೆ ಅಂತ ತೋರಿಸ್ತೀನಿ. ಇದು ಅಕ್ಯುರೆನ್ಸಿ ಆಗಿ 100% ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಇದು ನಾವು ಬ್ಯಾಕ್ ಸೈಡು ಮೆಜರ್ಮೆಂಟ್ ತಗೊಂತ ಇದೀವಿ ಬ್ಲೌಸ್ ಅನ್ನ. ನೋಡಿ, ಇಲ್ಲಿ ನಾವು ಎಕ್ಸ್ಟ್ರಾ ಏನು ಮಾರ್ಜಿನ್ ಇಟ್ಟಿದೀವಿ, 2 ಇಂಚ್ ಇಟ್ಟಿದ್ರೆ, 3 ಇಂಚ್ ಇಟ್ಟಿದ್ರೆ, ಎಷ್ಟರ ಇಡಿ ನೀವು. ಇದು ಕೂಡ ಅಷ್ಟೇ ನೋಡಿ, ಮಾರ್ಜಿನ್ನು ನಾನು ಏನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದು ಮಾರ್ಜಿನ್ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ನೋಡಿ, ಇದು ಬ್ಯಾಕ್ ಸೈಡು ಒಂದು ಸೈಡನ್ನು ನಾನು ಈ ರೀತಿ ಇಟ್ಕೊಂಡಿದ್ದೀನಿ ಬ್ಲೌಸನ್ನು. ನೋಡಿ, ಕೆಳಗಡೆ ನಾವು ಏನು ಮಾರ್ಜಿನಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಹಾಗೆ ಈ ಪಾಯಿಂಟಲ್ಲಿ ನೋಡಿ ಇದು ಮಾರ್ಜಿನ್ ಕೂಡ. ಇದನ್ನ ಈ ರೀತಿ ನಾವು ಪರ್ಫೆಕ್ಟ್ ಆಗಿ ಇಟ್ಕೊಂಡಾಗ ನಿಮಗೆಲ್ಲ ಮೆಜರ್ಮೆಂಟ್ಗಳು ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ನಾವು ಕಟ್ ಮಾಡಿರೋದು ಕರೆಕ್ಟ್ ಆಗಿದೆ. ಬ್ಯಾಕ್ ಪಾರ್ಟ್ ನಾವು ಕರೆಕ್ಟಾಗಿ ಕಟ್, ನನಗೆ ಬ್ಯಾಕ್ ಪಾರ್ಟ್ ಕರೆಕ್ಟಾಗಿ ನೀವು ಕಂಫರ್ಟಬಲ್ ಆಗಿ ಕಟ್ ಮಾಡಿದ್ರೆ ನೀವು ಫ್ರಂಟ್ ಪಾರ್ಟ್ ಅಲ್ಲಿ ತುಂಬಾ ಈಸಿ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡಿ ಇವಾಗ ಸ್ನೇಹಿತರೆ, ನೋಡಿ ಇವಾಗ ನಾನು ಬ್ಯಾಕ್ ಪಾರ್ಟ್ ಅನ್ನ ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಪರ್ಫೆಕ್ಟ್ ಆಗಿ ಇಟ್ಕೊಂಡಿದ್ದೀನಿ. ನಾವು ಏನು ಮಾರ್ಜಿನ್ ಬಿಟ್ಕೊಂಡಿದ್ದೀವಿ ಅದಕ್ಕೆ ಈ ರೀತಿ ಇಟ್ಕೊಂಡಿದ್ದೀನಿ. ನಿಮಗೆ ಕರೆಕ್ಟಾಗಿ ಕಾಣ್ತಾ ಇದೆ. ನೋಡಿ, ಇಲ್ಲಿ ಕೂಡ ಅಷ್ಟೇ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿ ನಾವು ನೆಕ್ ವಿಡ್ತ್ ಕೂಡ ಎಷ್ಟು ಇಟ್ಟಿದೀವಿ ಕರೆಕ್ಟಾಗಿ ಬ್ಲೌಸ್ ಅಲ್ಲಿ ಅಷ್ಟೇ ಇದೆ, ಶೋಲ್ಡರ್ ಕೂಡ ಅಷ್ಟೇ ಇದೆ. ನೋಡಿ, ಅಳತೆ ನಾವು ಟೇಪಲ್ಲಿ ಅಳತೆ ಮಾಡಿ ಇಟ್ಟಿದೀವಿ. ಹಾಗೆ ನೋಡಿ, ನೆಕ್ ಲೆಂತ್ ಕೂಡ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡಿದೀವಿ. ಈ ಪಾಯಿಂಟ್ ಅಲ್ಲಿ 1/4 ಇಂಚು ನಾನು ಮೇಲಕ್ಕೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ ನೆಕ್ ಲೆಂತ್ ಅನ್ನ. ಓಕೆ, ನೆಕ್ ಲೆಂತ್ ಕೂಡ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಹಾಗೆ ಆರ್ಮೋಲ್ ನೋಡಿ, ಕರೆಕ್ಟಾಗಿ ಬ್ಲೌಸ್ ಇಟ್ಕೊಂಡಿದೀವಿ, ಆರ್ಮೋಲ್ ಕೂಡ ಕರೆಕ್ಟ್ ಆಗಿದೆ. ಅಂದ್ರೆ ಈ ಮೆಜರ್ಮೆಂಟ್ ಕರೆಕ್ಟಾಗಿ ನಾವು ಆರ್ಮೋಲ್ ಅನ್ನ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬಹುದು ಅಂತ ಅರ್ಥ. ನೋಡಿ, ಕೆಳಗಡೆಯಿಂದ ಕರೆಕ್ಟಾಗಿ ಪಾಯಿಂಟ್ ಇಟ್ಟಿದ್ದೀನಿ, ಇಲ್ಲಿಗಿದೆ ಹಾಫ್ ಇಂಚು ನಾನು ಮೇಲಕ್ಕೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಕರೆಕ್ಟ್ ಆಗಿದೆ, ನಾವು ಚೆಕ್ ಮಾಡೋ ಅವಶ್ಯಕತೆನೇ ಇಲ್ಲ. ಬ್ಲೌಸ್ ಏನು ಇಟ್ಟಿದ್ದೀವಿ ಎಕ್ಸಾಕ್ಟ್ ಆಗಿ ಅದು ಹಂಗೆ ನಮಗೆ ಆರ್ಮೋಲ್ ಶೇಪ್ ಕೂಡ ಬರುತ್ತೆ. ನಾವು ಅದೇ ರೀತಿ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡ್ರು ಕೂಡ ಸಾಕು, ಹೌದಾ? ನೋಡಿ, ಪರ್ಫೆಕ್ಟ್ ಆಗಿ ನಮಗೆ ಬರುತ್ತೆ. ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದಾಗೋದು ಕಡಿಮೆ ಆಗುತ್ತೆ. ನೋಡಿ, ಇವಾಗ ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ. 42 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಿಮಗೆ ಎಷ್ಟು ಆರ್ಮೋಲ್ ಡೌನಿಂಗ್ ಬರುತ್ತೆ ಅಂತ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ನೋಡಿ, ಈ ತರ ಲೈನ್ ಹಾಕೊಂಡಿದ್ದೀನಿ. ಇವಾಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನಾವಿಲ್ಲಿ 6 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನಾವು ಶೋಲ್ಡರ್ ಅನ್ನ ಮೆಜರ್ಮೆಂಟ್ ಮಾಡ್ಕೊಂಡಿದೀವಿ. ಇವಾಗ ಡೌನಿಂಗ್ ಕೂಡ ಅಷ್ಟೇ ನೋಡಿ, ಡೌನಿಂಗ್ ಕೂಡ ನಾನು ಮಾರ್ಜಿನ್ ಸೇರಿಸಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, 5.75 ಇಂಚಿಗೆ ಇದು ಆರ್ಮೋಲ್ ಡೌನಿಂಗ್ ಅಂತ ಬಂತು. ಅಂದ್ರೆ ನಿಮ್ಗೆ ಒಂದು ಅಂದಾಜು ಕ್ಯಾಲ್ಕುಲೇಷನ್ ಸಿಗುತ್ತೆ ನಿಮಗೆ ಬ್ಲೌಸ್ ಹೊಲಿತಾ ಹೊಲಿತಾ. ಏನ್ ಗೊತ್ತಾ, 42 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಮಗೆ 6 ಇಂಚು ಶೋಲ್ಡರ್ ಏನಾದ್ರೂ ಬಂತು ಅಂದ್ರೆ ನಾವು 5.75 ಇಡ್ಬೋದು ಅಥವಾ 6 ಇಂಚ್ ಇಡ್ಬೋದು ಅಂತ. ನೀವೇನಾದ್ರೂ 5.5 ಇಂಚ್ ಇಟ್ಟರೆ 5.25 ಇಂಚ್ ಕೆಟ್ಟೋಗ್ಬಿಡುತ್ತೆ, ಇಲ್ಲಾಂದ್ರೆ 6.5 ಇಂಚ್ ಇಟ್ಟರೆ ಏನಾದ್ರು ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನೀವು ಮೊದಲಿಗೆ ಬಂದು ಅಳತೆ ಬ್ಲೌಸಿಂದಲೇ ಕಲೀರಿ, ತುಂಬಾ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಇವಾಗ ಈ ಕಾರ್ನರ್ ಇಂದ 1.5 ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲ ಅಂದ್ರೆ ನೀವು ಅಳತೆ ಬ್ಲೌಸ್ ಇಟ್ಟು ಕೂಡ ಇದನ್ನ ಎಕ್ಸಾಕ್ಟ್ ಆಗಿ ಆ ಪಾಯಿಂಟಿಗೆ ನೀವು ಮಾರ್ಕ್ ಮಾಡ್ಕೋಬಹುದು. ನೋಡಿ, ಇದನ್ನ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ.
ನೋಡಿ, ನಮಗೆ ಆರ್ಮೋಲ್ ಪಾಯಿಂಟ್ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬರುತ್ತೆ ಸ್ನೇಹಿತರೆ. ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ, ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಂಗೆ ಬಂದಾಗ ಅದು ಅಳತೆ ಬ್ಲೌಸ್ ಕೂಡ ನಮಗೆ ಈ ಬ್ಲೌಸ್ ಕೂಡ ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಗೆ ನೋಡಿ, ನೆಕ್ ಲೆಂತನ್ನು ಮಾರ್ಕ್ ಮಾಡ್ಕೊತ ಇದ್ದೀನಿ. ನೋಡ್ಬೇಕಾದ್ರೆ ನೀವು ಯಾವ ಶೇಪ್ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಕೆಳಗಡೆ ಡಾಟ್ ಬಂದು ನಾವು 1 ಇಂಚಿಗೆ ಆಲ್ರೆಡಿ ಬಿಟ್ಟಿದ್ದೀವಿ. ನಿಮಗೆ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ 1 ಇಂಚು ನಾವು ಡಾಟ್ ಬಿಟ್ಟಿದ್ದೀವಿ. ಇದು ಎಷ್ಟಿದೆ? 10.5, 10.5 ಅರ್ಧ ಬಂದು 5 ಕಾಲಾಗುತ್ತೆ. ನಾವು ಡಾಟನ್ನು ಇಲ್ಲಿ ಹಿಡಿಬೇಕಾಗುತ್ತೆ. ಇದು ಬಂದು 1 ಇಂಚು ಡಾಟಲ್ಲಿ ಟೋಟಲ್ ಡಾಟ್ ಬಿಟ್ಟಿದ್ದೀವಿ. ಇವಾಗ ಡಾಟ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಶೋಲ್ಡರ್ ಮಾರ್ಜಿನ್ ಹೋಗುತ್ತೆ. ನೋಡಿ, ಟೋಟಲ್ ಲೆಂತ್ ಬಂದು 15 ಇಂಚು, ಚೆಸ್ಟ್ ಬಂದು 42 ಇಂಚು, ವೇಸ್ಟ್ ಬಂದು 38 ಇಂಚು. ಈ ಮೆಜರ್ಮೆಂಟ್ಗೆ ನಾವು ಇವಾಗ ಮಾರ್ಕಿಂಗ್ ಅನ್ನು ಮಾಡ್ಕೊಂಡಿದ್ವಿ. ಶೋಲ್ಡರ್ ಬಂದು 42 ಚೆಸ್ಟ್ ಮೆಜರ್ಮೆಂಟ್ಗೆ ಶೋಲ್ಡರ್ ಬಂದು ಎಷ್ಟು ಬಂತು? 6 ಇಂಚ್ ಬಂತು. ಆರ್ಮೋಲ್ ಡೌನಿಂಗ್ ಬಂದು ನಮಗೆ 5.75 ಇಂಚ್ ಬಂತು 42 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ. ಹಾಗೆ ಡೀಪ್ ಲೆಂತ್ ಕೂಡ ನಿಮಗೆ ನೋಡಿ, ಬ್ಯಾಕ್ ನೆಕ್ ಡೀಪ್ ಲೆಂತ್ ಕೂಡ ತೋರಿಸ್ತೀನಿ. ನೋಡಿ, ರೆಡಿ ಬಂದು ಇದು 7.5 ಇದೆ ಸ್ನೇಹಿತರೆ. 7.5 ಇಂಚ್ ಡೀಪಿಗೆ 42 ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಾವು ಆರ್ಮೋಲ್ ಡೌನಿಂಗ್ ಅನ್ನ 5.75 ಇಡಬೇಕು ಅಂತ ನಮಗೆ ಒಂದು ಪಾಠ ಇದರಲ್ಲಿ. ಈ ಬ್ಲೌಸ್ ಅಲ್ಲಿ ಅಳತೆ ಹೆಂಗಿದೆ ಅಂದ್ರೆ ಈ ರೀತಿ ಇದೆ ಅಂತ ಅರ್ಥ. ಇದನ್ನ ನೀವು ನೋಟ್ ಮಾಡ್ಕೊಂಡ್ರೆ ಮುಂದಿನ ಒಂದು ಯಾವಾಗಾದ್ರೂ ನೀವು ಮುಂದೆ ಹೆಲ್ಪ್ ಆಗುತ್ತೆ ಫ್ಯೂಚರ್ ಅಲ್ಲಿ. ಹಾಗಾಗಿ ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ನಾವು ಇವಾಗ ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಿಮಗೆ ಫ್ರಂಟ್ ಪಾರ್ಟನ್ನು ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಬಂದು ನಿಮಗೆ ಸ್ಲೀವ್ದು ಹಾಗೆ ಫ್ರಂಟ್ ಪಾರ್ಟು ಪರ್ಫೆಕ್ಟ್ ಆಗಿ ನಿಮಗೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅದರದ್ದೇ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಅದನ್ನು ನೋಡಿ ನಿಮಗೆ ಈ ತುಂಬ ಈಸಿಯಾಗಿ ಗೊತ್ತಾಗುತ್ತೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.